ನನ್ನ ಹೆಸರು ಲಕ್ಷ್ಮಿ, ಜಯಲಕ್ಷ್ಮಿ ಅಂತ. ನಾನು ಬಂದಿದ್ದೀನಿ,
ಲಲಿತಾ ಅಂತ. ನಾವು ಮಲೆಬೆನ್ನೂರಿಂದ ಬಂದಿದ್ದೀವಿ. ನಮ್ಮ ತಮ್ಮ ತಮ್ಮಂದಿಬ್ರು ಮಂಜುನಾಥ, ಪ್ರಶಾಂತ್ ಅಂತೇಳಿ ಅವರು ಅರ್ಜಿ ಕೊಟ್ಟಿದ್ರು.
ನನ್ನ ಹೆಸರು ಸುಲೋಚನಾ ಅಂತ, ವಿನೋದ್ ನಗರ.
ಪ್ರಶಾಂತ್ ಸಿಂಗ್ ಅಂತ, ಮೈಸೂರಿನಿಂದ.
ಮಂಜುನಾಥ್ ಡಿ ಎಂ ಅಂತ, ಯಲವಟ್ಟಿ.
ನಮಸ್ತೆ, ನನ್ನ ಹೆಸರು ಗಣೇಶ್ ಅಂತ, ಡಿಪಾರ್ಟ್ಮೆಂಟಿಂದ ಬಂದಿದ್ದೀನಿ. ಎರಡನೇ ಸಂಬಂಧಕ್ಕೆ ಅರ್ಜಿ ಕೊಟ್ಟೋಗಿದ್ದೀನಿ ಸರ್.
ಈಗ ಸಂಬಂಧ ಹುಡ್ಕೋಕ್ ಬಂದಿರೋರು ಈ ಥರ ನಿಮ್ಮ ಥರ ಮಾತನ್ನು ಹೇಳಿ, ಯಾಕೆಂದ್ರೆ ನಮಗೆ ಗೊತ್ತಾಗಬೇಕು ಒಂದು ಸ್ವಲ್ಪ ಇಲ್ಲಿ.
ಸುರವನ್ನೇ, ನ್ಯಾಮತಿ ತಾಲೂಕು ಸುರವನ್ನೆಯಿಂದ ಬಂದೀನಿ. ನಾವು ಫಸ್ಟ್ ಆದ್ರೆ ಮಾಡ್ಕೊಂತೀವಿ, ಎರಡನೇದಾದ್ರೂ ಮಾಡ್ಕೊಂತೀನಿ ನಾವು.
ಆಯ್ತು, ಆಮೇಲೆ ಡೀಟೇಲ್ಸ್ ಹೇಳಿ.
ಹಾಂ ಸರ್.
ನನ್ನ ಹೆಸರು ರಾಘವೇಂದ್ರ ಸರ್, ದಾವಣಗೆರೆ.
ನವೀನ್ ಅಂತ, ಆರ್ನಳ್ಳಿಯಿಂದ ಬಂದಿದ್ದೀನಿ.
ಪ್ರಸನ್ನ ಅಂತ, ಕೇರಳಿಂದ. ಮಂಜೇಗೌಡ, ಭದ್ರಾವತಿ ತಾಲೂಕಿಂದ ಬಂದಿದ್ದೀನಿ.
ಸುಧೀರ್, ಶಿವಮೊಗ್ಗ ತಿಲಕ್ ನಗರ್.
ಬಸವರಾಜ್ ಅಂತೇಳಿ, ನಾನು ಶಿವಮೊಗ್ಗ ಹೊಸಮನೆಯಿಂದ.
ಪರಿಚಯ ಮಾಡ್ಕೊಳ್ತೀನಿ.
ಮಲ್ಲೇಶಪ್ಪ ಅಂತ, ಇಲ್ಲಿ ಶಿವಮೊಗ್ಗದಲ್ಲಿ. ಇದು
ನನ್ನ ಹೆಸರು ಗಿರಿಜಪ್ಪ ತಳ್ಳಿ, ಸುರೇಶ್ ಶಿವಮೊಗ್ಗ ತಾಲೂಕು.
ನನ್ನ ಹೆಸರು ಬಸವರಾಜ್ ಅಂತೇಳಿ, ಶಿಕಾರಿಪುರ.
ನನ್ನ ಹೆಸರು ಶೀಲಾ ಅಂತ, ಕೇನಹಳ್ಳಿಯಿಂದ.
ಜಯಪ್ಪ ಅಂತೇಳಿ, ಶಿವಮೊಗ್ಗ. ಸರ್, ನನ್ನ ಹೆಸರು ಕೃಷ್ಣಸ್ವಾಮಿ gamanagatti ಅಂತ, ಆ, ದಾವಣಗೆರೆಯಿಂದ ಬಂದಿದ್ದೇನೆ. Retired pensioner, B S N L department.
ನಿಮ್ದು ಅಪ್ಲಿಕೇಶನ್ ಆಯ್ತಾ ಸರ್ ಅದು?
ಆಯ್ತು ಸರ್, ಆಯ್ತು ಸರ್, ಕೊಟ್ಟು.
ಕೊಟ್ಟು.
ಹಸುಗಳಿದಾವೆ, ವ್ಯಾನ್ ಇದೆ, ಫಸ್ಟ್ ಮ್ಯಾರೇಜ್.
ಅವರ ವಯಸ್ಸು ಮೂವತ್ತ್ಮೂರು ವರ್ಷ. ಯಾರಾದರೂ ಆಸಕ್ತರಿದ್ದರೆ ಗಮನವನ್ನು ಹರಿಸ್ಬೋದು ಅಂತ ಅಂದ್ಬಿಟ್ಟು ನಾನು ಕೋರ್ತೀನಿ. ನಿಮ್ಮ ಡೀಟೇಲ್ಸ್ ಎಲ್ಲ ಹೇಳ್ಕೊಳ್ಳಿ.
ನಮ್ಮ ದಾವಣಗೆರೆ ಸರ್, ಇಲ್ಲೇ ಶಿವಮೊಗ್ಗದಲ್ಲಿ ಕೆಲಸ ಮಾಡೋದು, ಲಾಡ್ಜಿಂಗಲ್ಲಿ ಜೋರ್ದಾರ್ ಶಿವಮೊಗ್ಗದಲ್ಲಿ ಕೆಲಸ ಮಾಡೋದು. Second marriage.
Second marriage. First marriage ಏನಾಗಿದೆ ಅಂತ ಕೇಳ್ಬೋದಾ?
ಫಸ್ಟ್ ಮ್ಯಾರೇಜ್ ಡೈವರ್ಸ್ ಆಗಿದೆ.
ಡೈವರ್ಸ್ ಆಗಿದೆ. ಏನು ಕಾರಣಕ್ಕೆ ಅಂತ ಅಂದ್ಬಿಟ್ಟು?
ಅದು ಹಂಗೆ ಡೈಲಿ ಅವ್ರಿಗೆ ನಮಗೂ ಸೆಟ್ ಆಗ್ತಾ ಇಲ್ಲ ಸರ್, ಜಗಳ ಆಗೋದು, ಹಂಗಾಗಿ ಡೈವರ್ಸ್ ಆಗಿದೆ. ಹಿಂದೂ ಡೈವರ್ಸ್
ದೈವಜ್ಞ ಬ್ರಾಹ್ಮಣರು ಅಂತ ಅಂದ್ಬಿಟ್ಟು ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆರೋಗ್ಯದ ಮಾಹಿತಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಡೈವೋರ್ಸ್ ಆಗಿದೆ, ಆದ್ದರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ನಾನು ಎರಡನೇ ಮದುವೆ ಆಗಲಿಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅವರ ಡೇಟ್ ಆಫ್ ಬರ್ತು ತೊಂಬತ್ತನೇ ಇಸ್ವಿ ಅಂತಂದ್ರೆ ಈಗ ಮೂವತ್ತೈದು ವರ್ಷ ರನ್ನಿಂಗ್ ಇದೆ ಅಂತ. ಮೂವತ್ತೈದು ವರ್ಷ.
ರೈತ ರೈತರ ಕೆಲಸಕ್ಕೆ ರೈತರ ಕೆಲಸ ಮಾಡ್ತಾ ಇದ್ದಾರೆ. ಮೊದಲನೇ ವಿವಾಹಕ್ಕೆ ಕನ್ಯೆ ಹುಡುಕ್ತಾರೆ.
ಅಂದರೆ ಸ್ವಜಾತಿನೇ ಬೇಕು ಅಂತ ಹಾಕಿದ್ರು.
ಸ್ವಜಾತಿ ಆದರೂ ಪರಜಾತಿ ಆದರೂ.
ಮೊದಲನೇ ಮದುವೆ
ಮೊದಲು.
ಎಷ್ಟು ವರ್ಷ ಅಂತ ಹೇಳ್ತಾರೆ? ಎಷ್ಟು ವರ್ಷ ಆಗುತ್ತೆ? ತೊಂಬತ್ತೆಂಟು, ಮೂವತ್ತ ಮೂವತ್ತೇಳು ವರ್ಷ ನಡೀತಾ ಇದೆ. ಪಿ ಯು ಸಿವರೆಗೂ ಓದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸಾಧು ಲಿಂಗಾಯತ ಜನಾಂಗಕ್ಕೆ ಸೇರಿದವರು, ಯಾವ ಜನಾಂಗದವರಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಮೊದಲನೇ ಮದುವೆಗೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡನೇ ಮದುವೆ ಆದ್ರೂ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ ಜಮೀನಿದೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ದಾರೆ. ನಂತರ ಬಡ ಕುಟುಂಬದ ಹುಡುಗಿ ಆದರೂ ಪರವಾಗಿಲ್ಲ, ನಾನು ಮದುವೆ ಆಗೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ಬಿಟ್ಟು.
ಬಂದಿದ್ದೀನಿ. ಒಂದು ಎರಡು ಎರಡು ಎಕರೆ ಜಮೀನಿದೆ, ವ್ಯವಸಾಯ ಮಾಡ್ಕೊಂಡಿದ್ದೀನಿ. ಮೊದಲನೇ ಮದುವೆ
ಇದು ಮೊದಲನೇ ಮದುವೆನಾ?
ಮೊದಲನೇ ಮದುವೆ.
ಮೊದಲನೇ ಮದುವೆ. ಏನು ನಾ ಇದು ಕೃಷಿ ಮಾಡ್ತಾ ಇದ್ದೀರ?
ತ್ರೀ ಇಯರ್ಸ್, ಎರಡು ವರ್ಷ ಆಯಿತು ಹಾವು ಕಚ್ಚಿ. ಹಾಗಾಗಿ ಆ ಒಂದು ಉದ್ದೇಶಕ್ಕೆ ಈಗ ನಾವು ನೆಕ್ಸ್ಟ್ ಮರು ಮದುವೆ ಆಗೋಣ ಅಂತ. ಉದ್ಯೋಗ ಎಲ್ I C, ಮಕ್ಕಳಿದ್ದಾರೆ, ಮೇಜರ್ ಎಲ್ಲ.
ಮಕ್ಕಳಿದಾರ? ಎಲ್ಲ ಮೇಜರ್. ನಿಮ್ಮ ಜೊತೆ ವಾಸ ಮಾಡ್ತಾ ಇದ್ದಾರ ಅಥವಾ
ಬೇರೆ ಬೇರೆ ಇದ್ದಾರೆ.
ಬೇರೆ ಬೇರೆ ಇದ್ದಾರ?
ಮದುವೆ ಮಾಡಿಕೊಟ್ಟಿದ್ದೀನಿ ಮಗಳಿಗೆ.
ಹ್ಮ್.
ನಾನು ಬಿ ಎ ಓದಿದ್ದೀನಿ. ಪ್ರೈವೇಟಲ್ಲೇ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ ಬೆಂಗಳೂರಲ್ಲಿ. ಈಗ ಅಪ್ಪಾಜಿಗೆ ಆರಾಮಿಲ್ಲ ಇದರಿಂದ ಈಗ ಮನೆಯಲ್ಲೇ ಜಮೀನು ನೋಡ್ಕೊಂತ ಹೋಗ್ತಾ ಇದ್ದೀನಿ. ಜಮೀನೊಂದು ಆರು ಎಕರೆ ಇದೆ. ಮನೆ ವಾಸ ವಾಸ ಮನೆ ಇದೆ, ಸೈಟ್ ಇದ್ದಾವೆ. ನಮಗೆ ಮೊದಲನೇ ಮದುವೆ ಆದರೂ ಪರವಾಗಿಲ್ಲ, ಇಲ್ಲ ಎರಡನೇ ಮದುವೆ ಆದರೂ ಪರವಾಗಿಲ್ಲ, ಮಾಡ್ಕೊತೀವಿ.
ಮನೆ ಒಂದು ಮನೆ ಬಾಡಿಗೆ ಬರುತ್ತೆ. ನೆಹರು ರೋಡಲ್ಲಿ ಶ್ರೀ ಫ್ಯಾನ್ಸಿ ಸ್ಟೋರ್ ಅಂತ ಇದೆ, ಫ್ಯಾನ್ಸಿ ಸ್ಟೋರ್ ಇದೆ. ನಾನು ಫೈನಾನ್ಷಿಯಲ್ ಸೆಕ್ಟರ್ ಸ್ಟಡಿ ಮಾಡೋದು ನನ್ನ ಹಾಬಿ. ವರ್ಲ್ಡ್ ಮಾ ಇದು ಈಕ್ವಿಟಿ ಮಾರ್ಕೆಟು ಆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ. ಡೈವರ್ಸ್ ಆಯಿತು, ಒಂದು ಫೋರ್ ಫೈವ್ ಇಯರ್ಸ್ ಆಯಿತು. ಸೊ ಮೊದಲಿಂದ.
ವಯಸ್ಸು ಅರವತ್ತೈದು, B S N L Davanagere.
ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ನಾವು thanks ಹೇಳಬೇಕು ಪ್ರೊಫೆಸರ್, ನಮ್ಮ ಪ್ರಾಂಶುಪಾಲ್ ಪ್ರಿನ್ಸಿಪಾಲ್ರು ರಾಜಶೇಖರ್ ಅವ್ರಿಗೆ, ನಟರಾಜ್ ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ ಮತ್ತು ನಮ್ಮ ಸಹೋದರ ಆ, channa veerappa. ಯಾಕಂದ್ರೆ ಇದು ಒಳ್ಳೆಯ ಒಂದು ಕಾರ್ಯಕ್ರಮ. ಜಯಮ್ಮ ಮೇಡಮ್, ಜಯಮ್ಮ ಸಾರಿ, ಯಾಕಂದ್ರೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆಯ ಕಲ್ಯಾಣ ಕೆಲಸ. ನನಗೆ ಪ್ರೇರೇಪಣೆ ಪ್ರೇರೇಪಿಸಿದ್ದು ನಮ್ಮ ಸಹೋದರ ಆ, ಈ channa veerappa ಅವರು. ಆ, ಇತ್ತೀಚೆಗಷ್ಟೇ ನನ್ನ ಆರು ತಿಂಗಳ ಆರು ತಿಂಗಳ ಕಳೆದ ಏಳನೇ ತಿಂಗಳ ನನ್ನ ಪತ್ನಿ, ಧರ್ಮ ಪತ್ನಿ ಅಂದ್ರೆ ವಾಕಿಂಗ್ ಮಾಡುವ ಹೊತ್ನ್ಯಾಗ ಹೋಗಿ ಅಚಾನಕ್ಕಾಗಿ ಬಿದ್ದು ಅಕಾಲಿಕ ಮರಣ ಹೊಂದಿದ್ಲು. ಹೀಗಾಗಿ ಆ, ನನಗೆ ತುಂಬಾ ಹೆಂಗೋ ಜಿ- ಆ, ಈಗ ಮನೆ ಮ- ಮನೆ ಮೇಲೆ ಮಾಡಿ ಮೇಲೆ ಮಾಡಿ ಮನೆ ಕಟ್ತಾ ಇದ್ದೆ. ಅವಾಗ ಅವಳು ಎಲ್ಲ ಇದ್ಲು, ನನ್ನ ಮಿಸ್ಸಸ್ ಎಲ್ಲ ಎಲ್ಲ ಚೆನ್ನಾಗೇ ಇದ್ವಿ. ಅದೇನಾಯ್ತು, ಅವನು ಅಕಾಲಿಕ ಮರಣ ಹೊಂದಿದ್ಲು. ಹೀಗಾಗಿ ಅದೊಂದು ನನಗೆ ಬೇಜಾರಾಯ್ತು. ಅದೇ ಒಂದು ಚಿಂತೆಯಲ್ಲಿದ್ದೆ. ನಮ್ಮ ತ ನಮ್ಮ ಬ್ರದರ್ಗೆ ಆಗ್ಲೇ ಆಗಾಗ ಹೇಳ್ತಿದ್ದೆ, ನೀವು ಬರ್ರಿ ಅಣ್ಣ ಒಮ್ಮೆ ಬನ್ನಿ ಅಂತಂದು. ಅದೇ ಒಂದು ಪ್ರೇರೇಪಣೆಯಿಂದ ಬಂದಿದ್ದೇನೆ. ಆಮೇಲೆ ಇನ್ನು ನನ್ನ ಬಗ್ಗೆ ಡಿಟೇಲ್ ಹೇಳ್ಬೇಕಂದ್ರೆ, ರಿಟೈರ್ಡ್ ಪೆನ್ಷನರ್ ಆಗಿ ಆಗಿರೋದು ಆಗಿರೋದ್ರಿಂದ ನನಗೆ ಅರವತ್ತೈದು ವಯಸ್ಸು. ಆ, ಯಾಕಂದ್ರೆ ನ- ನನಗೆ ಒಬ್ಬಳೇ ಮಗಳಿದ್ದಾಳೆ, ಮೂರು ಜನ ಮೊಮ್ಮಕ್ಕಳಿದ್ದಾರೆ. ಆ ಮಗಳು ಹುಬ್ಳಿಯಲ್ಲಿ ಇರ್ತಾಳೆ. ಅವಳು ನಮ್ಮ ತಂಗಿಯ ಮಗನೇ ಮಗನೇ ಕೊಟ್ಟಿದ್ದೇವೆ. ಆ ಮತ್ತೆ ಅವಳು ಗಂಡನ ಜೊತೆ ಇರ್ತಾಳೆ. ಯಾಕಂದ್ರೆ ನಾನು ನಾನು ಇಲ್ಲಿ ಮನೆಯಲ್ಲಿ ಒಬ್ಬನೇ ಇದ್ದೇನೆ ಇವಾಗ. ನನಗೆ ಮತ್ತೆ ಗಂಡು ಮಕ್ಕಳು ಇಲ್ಲ, ಮತ್ತೆ ಯಾರು ಇಲ್ಲ ನೋಡೋರು. ಹಿಂಗಾಗಿ ಒಂದು ಒಂಟಿ ಜೀವನ ಆಗ್ಬಿಟ್ಟಿದೆ. ಅದಕ್ಕಾಗಿ ನಮ್ಮ ಫ್ರೆಂಡ್ಸು, ಆಮೇಲೆ ನಮ್ಮ ಬ್ರದರ್ಸು ಎಲ್ಲರೂ ಸ್ವಲ್ಪ ಸ್ಕೋಪ್ ಕೊಟ್ಟು ಮುಂದೆ ಮರುಮದುವೆ ಮಾಡ್ಕೊ ಮಾಡ್ಕೊ ಅಂತ ಒತ್ತಾಯ ಮಾಡ್ತಿದ್ರು. ನಾನು ಆಚಾರ ಹತ್ರ ಕೇಳಿದೆ, ಇಲ್ಲ ನಿಮ್ಮ ಇದರಲ್ಲಿ ಮರುಮದುವೆ ಅಂತ ಇದೆ. ಏ ಇಲ್ಲ, ಅದು ಹೇಗ್ರಿ ಮುಂದೆ ಹೆಂಗೆ ಜೀವನ ಅಂದ್ರೆ, ಇಲ್ಲ ಒಳ್ಳೇದಾಗತ್ತೆ ನೋಡಿ ಪ್ರಯತ್ನಿಸಿ ಚೆನ್ನಾಗಾಗುತ್ತೆ ಅಂತಂದ್ರು. ಅದಕ್ಕೆ ನಾನು ಒಂದು ಪ್ರಯತ್ನ ಮಾಡಿ ಬಂದಿದ್ದೇನೆ. ಆ, ಇನ್ನು ನನ್ನ ಕಾಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಹಿಂದೂ ಸಮಗಾರ ಸಮಗಾರ ಕಾಸ್ಟ್ದಲ್ಲಿ ಇರೋದ್ರಿಂದ ಎಸ್ ಸಿ ಅಲ್ಲಿ ಬರ್ತಾ ಇದ್ದೇನೆ. ಆಮೇಲೆ ನಾನು ಯಾವುದೇ ಜಾತಿ ಭೇದ ಏನಿಲ್ಲ. ನ- ನನಗೆ ಸಮಾನ ಮನಸ್ ಮನಸ್ಕರು ಅಂದ್ರೆ ನನಗೆ ಒಪ್ಪಿಗೆ ಆಗ್ತಾರೆ. ಅಂತರ್ಜಾತಿ ವಿವಾಹದಲ್ಲಿಯೂ ನನಗೆ ಇಷ್ಟ ಇದೆ. ಆ, ಮತ್ತೆ ಇನ್ನು ನಮ್ಮ ಬ್ರದರ್ಸ್ ಮೂರು ಜನ ಇದ್ದಾರೆ, ಅವರು ಮ್ಯಾರಿಡ್ ಇದ್ದಾರೆ. ಒಬ್ಳೆ ಸಿಸ್ಟರ್, ಅವಳು ಮ್ಯಾರಿಡ್. ಅವಳು ಅವಳು ಮಗ ಮಗನಿಗೆ ನನ್ನ ಮಗಳೇ ಕೊಟ್ಟಿರೋದು. ಅವಳು ಹುಬ್ಳಿಯಲ್ಲಿ ಇರ್ತಾರೆ. ಮೂರು ಜನ ಮೊಮ್ಮಕ್ಕಳಿದ್ದಾರೆ, ಯಾವುದೇ ತೊಂದರೆ ಇಲ್ಲ. ಆ, ಮತ್ತೆ ಇವಾಗ ನನ್ನ ಮುಂದಿನ ಜೀವನ, ನಾನು ಏನೋ ಏಕಾಂಗಿ ಆಗ್ಬಿಟ್ಟಿದ್ದೇನಲ್ಲ, ನನ್ನ ಜೊತೆ ಸಹಜೀವನ ಮಾಡೋ ಸಂಗಾತಿ ಬೇಕು ಅಂತೇಳಿ ಬಯಸಿ ಬಂದಿದ್ದೀನಿ.
ನೋಡಿ, ಕೃಷ್ಣಸ್ವಾಮಿಯವರು ಎಲ್ಲ ಡೀಟೇಲ್ ವಿಚಾರಗಳನ್ನು ಹೇಳಿದ್ದಾರೆ. ನಾವು
ಮೊದಲನೇ ಬಾರಿ. ಆ, ನನಗೆ ವಯಸ್ಸು ಇಪ್ಪತ್ತೊಂಬತ್ತು. ನಾನು ಬಿ ಎಸ್ ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಬಿ ಎಸ್ ಸಿ ಮಾಡಿ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯನ್ನು ಗ್ಯಾಲಗರ್ ಅನ್ನೋದ್ರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಆರು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಧರ್ಮ ಹಿಂದೂ ಧರ್ಮ, ಜಾ- ಜಾತಿ ಆ, ಗೌಡ ಸಾರಸ್ವತ ಬ್ರಾಹ್ಮಣ. ಇವಿಷ್ಟು ನನ್ನ ಪರಿಚಯ.
ಮೊದಲನೇ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹೌದು.
ಈಗ ಅದೇ ಬಯಸೋದೇನಂತ ಜೀವನ ಸಂಗಾತಿಯಿಂದ ಏನು ಬಯಸ್ತೀರಿ?
ಆ, ಜೀವನ ಸಂಗಾತಿ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಗ್ರಾಜುಯೇಟ್ ಆಗಿದ್ರೆ ಸಾಕು. ಮತ್ತೆ ಇದೇ ಜಾತಿಯವರಾಗಿರ್ಬೇಕು ಅಂತೇನಿಲ್ಲ, ಯಾವ್ದಾಗಿದ್ರು ತೊಂದರೆ ಇಲ್ಲ.
ಸಸ್ಯಾಹಾರಿ ಪ್ರಿಫರೆನ್ಸ್. ಸಸ್ಯಾಹಾರಿ.
ಫುಡ್ ಹ್ಯಾಬಿಟ್ಸ್ ಏನು ತೊಂದರೆ ಇಲ್ಲ, ಸಸ್ಯಾಹಾರಿ.
ಅಲ್ಲ, ನಿಮ್ದು ಸ- ನಿಮ್ ಸಸ್ಯಾಹಾರಿನಾ?
ನಾನು ವೆಜಿಟೇರಿಯನ್, ಎಗ್ ತಿಂತೀನಿ,
ಹಾಂ,
ನಾನ್ ವೆಜ್ ಏನು ತಿನ್ನೋದಿಲ್ಲ.
ಆ ಥರ ಇದ್ರೆ ಒಳ್ಳೇದು ಅಂತ.
ಹಾಂ, ಯಾವುದಿದ್ರು ತೊಂದರೆ ಇಲ್ಲ.
ನೋಡಿ, ನಮ್ಮ ಮಾಹಿತಿಯನ್ನು ಯಾರಾದರೂ ಇದ್ದರೆ ಹೆಣ್ಣಿನ ಕಡೆಯವರು ಪ್ರಯತ್ನವನ್ನು ಪಡ್ಬೋದು. ನಾವು ಇಲ್ಲಿ ಹಳೆ ಒಂದಷ್ಟು ರೆಕಾರ್ಡ್ಸ್ ಇದೆ, ನೋಡಿಬಿಟ್ಟು ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ನೀವು ಬಂದಿದ್ದು ಸಂತೋಷ.
ಕಂಡೀಷನ್ ಎಲ್ಲ ಇದಾಗಿದೆ. ಮಗು ಮಗು ಬಗ್ಗೆನೂ ಅವ್ರಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಮಗು ನನ್ನ ಹತ್ರನೇ ಇದೆ, ಕ್ಲಿಯರ್ ಆಗಿದೆ. ನಾನು ಇಲ್ಲೇ ಕಿಯಾ ಶೋರೂಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಬೈಪಾಸು. ಎರಡು ಮನೆ ಇದೆ, ಇನ್ನೊಂದು ಮನೆ.
ಗೌಡಾಸು ಅವ್ನು ಬಂದು ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಾನೆ. ಆ, ಹಂಗಾಗಿ
ಯಾವುದೇ ಕ್ಯಾಸ್ಟಿನ ಹುಡುಗಿ ಆದರೂ.
ಆ, ಯಾವ ಕ್ಯಾಸ್ಟಿನ ಹುಡುಗಿ ಆದ್ರೂ ಪರವಾಗಿಲ್ಲ. ಅಕ್ಕನಿಗೆ ಹೇಳಿದ್ವಿ ಆ, ತಿಳಿಸಿ ಅಂತ. ಅಕ್ಕ ಇವತ್ತು ಕರೆದಿದ್ರು, ಬಾರಮ್ಮ ಇವತ್ತಲ್ಲಿ.
ನಾವು ಟಾಟಾ ಟೀ ಕಣ್ಣನ್ ದೇವನ್ ಕಂಪ್ನಿಲಿ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಮದುವೆ ಎಂಟು ಎಂಟು ವರ್ಷದ ಮೇಲೆ ಡೈವರ್ಸ್ ಆಗಿರೋದು. ಮಕ್ಕಳೇನಿಲ್ಲ. ನಾನು ನಮ್ಮ ತಾಯಿ ಇದ್ವಿ. ಜೊತೆಗೆ ಅಣ್ಣ ಅತ್ತಿಗೆ ಮೇಲ್ಗಡೆ ಮನೇಲಿದ್ದಾರೆ, ಕೆಳಗಡೆ ನಾನು ನಮ್ಮ ತಾಯಿ ಇದ್ವಿ. ನಮ್ಮ ತಾಯಿ ತೀರಿ ಈಗ ಒಂದೂವರೆ ತಿಂಗಳಾಯಿತು. ಈಗ ನಮ್ಮ ಮನೆ ಕಡೆ ಯಾರು ನೋಡ್ಕೊಂಡು ಹೋಗೋರಿಲ್ಲ. ನಾನು ಈಗ ಟಾಟಾ ಟೀ ಕಂಪ್ನಿಲಿ ಒಂದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿ ಈಗ ಪೆಪ್ಸಿಕೋ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಮನೆ ಕಡೆ ಯಾರು ನೋಡ್ಕೊಂಡು ಹೋಗೋರಿಲ್ಲ. ನಾವು ಎರಡನೇ ಮದುವೆ ಟ್ರೈ ಮಾಡ್ತಿದ್ವಿ. ನಮಗೆ ಮಕ್ಕಳೇನಿಲ್ಲ. ಒಂದು ಸ್ವಂತ ಎರಡು ಮನೆ ಇದೆ ಮೇಲೆ ಕೆಳಗೆ, ಅದು ಹಿಂದ್ಗಡೆ ಸ್ವಲ್ಪ ಪ್ರಾಪರ್ಟಿ.
ಸರ್, ನಾನು ಫಸ್ಟ್ನೇ ಮ್ಯಾರೇಜ್ ಇದು. ನಮಗೆ ಕಾರಣ ಅಂತಗಳಿಂದ ನಮ್ಮ ಅಣ್ಣಂಗೆ ಹುಷಾರಿರ್ಲಿಲ್ಲ ಅಂತ ನಂಗೆ ಮ್ಯಾರೇಜ್ ಆಗಲಿಲ್ಲ. ಅವ್ರನ್ನ ನೋಡ್ಕೊಳ್ಳೋಕ್ಕೆ ಹದಿನೆಂಟು ವರ್ಷ ತನಕ ಕಳೆದಿದ್ದಾಯಿತು. ಈಗ ನಮ್ಮ ಅಣ್ಣ ತೀರ್ಕೊಂಬಿಟ್ರು, ನಾನು ಒಬ್ಬಳೇ ಇದ್ದೀನಿ, ಅಪ್ಪ ಅಮ್ಮ ಇಲ್ಲ. ತುಂಬ ಜನ ಅಣ್ಣ ತಮ್ಮಂದರು, ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳೆಲ್ಲ ಇದ್ದಾರೆ. ಆದರೆ ನಾನು ಟೀಚರ್ ಕೆಲಸ ಮಾಡ್ತಿದ್ದೆ, ವಾಲಂಟ್ರಿ ತಗೊಂಡೆ. ನಮ್ಮ ಅಣ್ಣಂಗೆ ಹುಷಾರಿಲ್ಲ.
ನನ್ನ ಹೆಸರು ಗಣೇಶ್ ಅಂತ ಹೇಳಿ ಎರಡನೇ ಸಂಬಂಧಕ್ಕೆ ಬಂದಿರೋದು. ಅದು ಡೈವರ್ಸ್ ಆಗಿದೆ, ಅವ್ರಿಗೆ ಹೆಲ್ತ್ ಸರಿ ಇರಲಿಲ್ಲ. ಎರಡು ಜನ ಮಕ್ಕಳಿದ್ದಾರೆ, ಒಬ್ರು ಒಂಬತ್ತನೇ ಕ್ಲಾಸ್, ಒಬ್ರು ಏಳನೇ ಕ್ಲಾಸ್ ಮಗ. ಹಾಸ್ಟೆಲ್ ಬಿಟ್ಟು ಓದಿಸ್ತಾ ಇದ್ದೀವಿ. ನಮ್ಮ ತಾಯಿ ಇದ್ದಾರೆ.
ಆಮೇಲೆ ಆದಷ್ಟು ವಿಶಾಲವಾದಂಥ ತಳಹದಿ ಮೇಲೆ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಜಾತಿ ಸೀಮಿತ ಮಾಡಿಲ್ಲ. ವಿಶಾಲವಾಗಿ ಯೋಚನೆ ಮಾಡಿದ್ರೆ ಜೀವನ ಮುಖ್ಯ ಅನ್ನೋದು ಯೋಚನೆ ಮಾಡಿದಾಗ ಒಂದು ಅವಕಾಶ ಕಲ್ಪಿಸುವಂತ ಮಾಡ್ತಾ ಇದ್ದೀವಿ. ಅದೃಷ್ಟವಶಾತ್ ನಮ್ಮದು ಕಾರ್ಯಕ್ರಮ ಒಂಥರ ತೃಪ್ತಿ ಇದೆ. ಜೊತೆಗೆ ನಮ್ಮ ಇವರು ನಟರಾಜ್ ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಆದವ್ರು ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಮಾಡ್ತೀವಿ ಈ ಥರ, ಅವಾಗ ಅಂತರ್ ಜಿಲ್ಲೆ ನೆಟ್ವರ್ಕ್ ಕೂಡ ಸಾಧ್ಯತೆ ಆಗ್ತದೆ. ಅವಾಗ ಇನ್ನೂ ಜಾಸ್ತಿ ಸಂಪರ್ಕ ಸಾಧ್ಯತೆ ಇದೆ. ಅದು ಅದು ಯಶಸ್ವಿ ಆದ್ರೆ ಇನ್ನೂ ಒಳ್ಳೇದು. ನೋಡೋಣ, ಅದೇ ನಮ್ಮ ಆಶಯ ಇದೆ. ಆಗಲಿ, ಒಳ್ಳೇದಾಗಲಿ. ತಾವೆಲ್ಲ ಇದರಲ್ಲಿ ಭಾಗವಹಿಸಿದ್ದೀರಿ, ನಿಮ್ಗೆಲ್ಲ ವಂದನೆಗಳು. ಅದೇ ರೀತಿ ವಿಶಾಲ ಮನೋಭಾವನೆ ಇಟ್ಕೊಳ್ಳಿ.
ಜೀವನದಲ್ಲಿ ಒಳ್ಳೇದಕ್ಕೆ ಆಲೋಚನೆ ಮಾಡಿ ಅದು ಯಶಸ್ವಿ ಆಗಲಿ ಅಂತ ನಾನು ಬಯಸ್ತೀನಿ.
ಅಂದರೆ ಪ್ರತಿ ಹೋದ ತಿಂಗಳೂ ತಾವೆಲ್ಲ ಬಂದಿದ್ರಿ. ನಾವು ಕೂಡ ಹೆಣ್ಮಕ್ಳನ್ನ ಕರೆಯೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೂ ನಾವು ಆದಷ್ಟು ನಾವು ಈ ಒಂದು ಹಬ್ಬ ಕಳ್ಕೊಂಡ ನಂತರ ನಾವು ತುಂಬ ಪ್ರಯತ್ನ ಮಾಡ್ತೀವಿ. ಎಲ್ಲೆಲ್ಲಿ ಹೋಗ್ಬೇಕು, ಸಮಾಜ, ಮಹಿಳಾ ಸಮಾಜಗಳು, ಸಂಘ ಸಂಸ್ಥೆಗಳ ಕಡೆಗೆಲ್ಲ ಹೋಗ್ಬಿಟ್ಟು ಇಂಥ ಮದುವೆ ಆಗಿರೋ ಹೆಣ್ಮಕ್ಳೆಲ್ಲ, ಗಂಡನ ಕಳ್ಕೊಂಡಿರೋರು, ಡೈವರ್ಸ್ ಆಗಿರೋಂಥ ಹೆಣ್ಮಕ್ಳನ್ನ ಆದಷ್ಟು ಪರಿಚಯ ಮಾಡೋರ್ ಮನಸ್ಸು ಒಲಿಸಿ ನಾವು ಕರ್ಕೊಂಡು ಬರೋ ಪ್ರಯತ್ನ ಮಾಡ್ತೀವಿ. ಮಾಡ್ತಾನೆ ಇದ್ವಿ, ಹೋಗ್ತಾನೆ ಇದ್ವಿ. ಸುಮಾರು ಜನ ಈಗ ನಿಮಗೆ ಫೋನ್ ಮಾಡಿದೆ, ಸುಮಾರು ಜನ ಏನೇನೋ ಒಂದು ಕೆಲಸ ಇರುತ್ತೆ. ಆದಷ್ಟು ಇದೊಂದು ಸಾರಿ ತಾವು ಮನಸ್ಸನ್ನ ಒಂಚೂರು ಇದಾಗಿ ಇಟ್ಕೊಳ್ಳಿ. ಏನಪ್ಪ ಎಷ್ಟು ಸಾರಿ ಬಂದ್ ಬಂದು ಹೋಗ್ಬೇಕು, ಇವ್ರು ಬರೀ ಹೇಳೋದೇ ಆಯ್ತು ಅಂತ ಮಾತ್ರ ದಯವಿಟ್ಟು ಆ ಥರ ತಿಳ್ಕೊಬೇಡಿ. ಪ್ರಯತ್ನನೇ ನಾವು ನಾವು ಪ್ರಯತ್ನ ಮಾಡಿದಷ್ಟು ನಮ್ಗೆ ಅನುಕೂಲ ಆಗುತ್ತೆ ವಿನಃ ನಮ್ಗೆ ಆಗಲ್ಲ ಅಂತ ಕೈ ಬಿಟ್ಟರೆ ಯಾವುದನ್ನು ಆಗೋದಿಲ್ಲ. ಆದ್ರಿಂದ ನೆಕ್ಸ್ಟು ಮಂತ್ ಬರೋದ್ರೊಳಗೆ ಆದಷ್ಟು ಹೆಣ್ಮಕ್ಳನ್ನ ಕರ್ತರುವಂಥ ಕೆಲಸ ನಮ್ಮ ಸಮಿತಿ ನಾವು ಮಾಡ್ತೀವಿ ಅಂತೇಳಿ ನಿಮಗೆ ಈ ಸಮಯದಲ್ಲಿ ಹೇಳ್ತಾ ನಾವು ಮಾತಾಡ್ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತೀನಿ. ಒಳ್ಳೇದಾಗಲಿ, ಅವಸರ ಮಾಡ್ಕೋಬೇಡಿ, ನಿಧಾನ ಇರಲಿ, ಖಂಡಿತ ಒಳ್ಳೇದಾಗುತ್ತೆ. ಮೊದಲನೇದಾಗಲಿ ಎರಡನೇದಾಗಲಿ ಖಂಡಿತ ಒಳ್ಳೇದಾಗುತ್ತೆ. ನಾವು ಹೋರಾಟ ಮಾಡ್ತೀವಿ ನಿಮಗೋಸ್ಕರ, ಒಳ್ಳೇದಾಗಲಿ ಅಂತ ನಮ್ಮ ಸಂಸ್ಥೆ ಯಾವತ್ತೂ ನಿಂತಿದ್ದೀವಿ. ದಯಮಾಡಿ ಆಸೆ ಕಳ್ಕೊಬೇಡಿ, ಉತ್ಸಾಹದಿಂದ ಇರಿ. ಎಲ್ರಿಗೂ ಹೇಳ್ತೀನಿ, ನಮಸ್ಕಾರ.
ಎರಡು ವರ್ಷದ ಹಿಂದೆ ನಾವು ನಾನು ಮತ್ತು ರಾಚಪ್ಪನವರು ಹೀಗೆ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾಗ ಈ ಥರದ ಒಂದು ಕಾರ್ಯಕ್ರಮನ ಮಾಡಿದರೆ ಹೇಗೆ ಅಂತೇಳಿ ನಾವು ಮಾತುಕತೆ ಆಡಿದ್ವಿ. ಇಲ್ಲ, ಅದನ್ನು ಮಾಡಬೇಕಾಗಿದೆ. ಇವತ್ತಿನ ಸಮಾಜ ತೀರಾ ಸಂಕಷ್ಟದಲ್ಲಿದೆ. ಆದ್ದರಿಂದ ಇಂಥ ಕಾರ್ಯಕ್ರಮ ವಿಶೇಷವಾದಂಥ ಕಾರ್ಯಕ್ರಮ ಇದು, ಅದನ್ನು ಮಾಡೋಣ. ಸಾರ್ವಜನಿಕರಿಂದ ಸಾಕಷ್ಟು ಸಹಕಾರ ಬೆಂಬಲ ಸಿಗುತ್ತೆ. ನಿಧಾನವಾಗಿ ನಿಧಾನ ಆಗುತ್ತೆ, ಆದರೆ ಅದನ್ನು ಮೆಚ್ಕೊಳ್ಳುವಂಥ ಜನ ತುಂಬ ಜನ ಇದ್ದಾರೆ. ಅದನ್ನು ಮಾಡೋಣ ಅಂತೇಳಿ ಹೇಳಿದ್ರ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಒಳ್ಳೆಯ ಪ್ರತಿಕ್ರಿಯೆಗಳು ಬಂದವು. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಇತ್ತ ಕಡೆ ಕೋಲಾರ, ಚಿಕ್ಕಬಳ್ಳಾಪುರ, ಕುಪ್ಪಮ್ಮು, ಆಂಧ್ರ ಪ್ರದೇಶದಿಂದ ಬಂದರು ಕೆಲವರೆಲ್ಲ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತಿನವರೆಗೂ ಬಿಡದಾಗಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆನೂ ಸಹಿತ ಇಂತಹ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅನ್ನೋ ಇಚ್ಛೆ ನಮ್ಮದಿದೆ. ಇದಷ್ಟೇ ಅಲ್ಲದೆ ನಾವು ಅಕ್ಕಪಕ್ಕದ ಜಿಲ್ಲೆಗಳ ನಮ್ಮ ಸ್ನೇಹಿತರುಗಳನ್ನು ಅವ್ರ ಜೊತೆಯಲ್ಲಿ ಮಾತುಕತೆ ಆಡಿ ಅಲ್ಲೂ ಸಹಿತ ಇಂಥ ಕಾರ್ಯಕ್ರಮ ಮಾಡಿ ಅಂತೇಳಿ ಹೇಳಲಿಕ್ಕೆ ನಾವು ಪ್ರಯತ್ನಗಳನ್ನ ನಡೆಸ್ತಾ ಇದ್ವಿ. ಯಾಕೆಂದರೆ ಒಬ್ರಿಗೊಬ್ಬರಿಗೆ ಸಂಪರ್ಕ ಬೆಳೆದ್ರೆ ಈ ಕಾರ್ಯಕ್ರಮ ಇನ್ನಷ್ಟು ಒಳ್ಳೆ ಇದಕ್ಕೆ ಬರುತ್ತೆ, ಯಶಸ್ವಿ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಅನ್ನೋ ಹೇಳಿ ಉದ್ದೇಶದಿಂದ ನಾವು ಆ ಥರದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಪ್ರಯತ್ನ ನಡೆಸಿದ್ದೀವಿ. ಜೊತೆಗೆ ಈ ಏನು ಸರ್ಕಾರಿ ಇಲಾಖೆಗಳಿದ್ದಾವೆ, ಮಕ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಈ ಸ್ತ್ರೀಶಕ್ತಿ ಸಂಘಗಳು ಅಂಥವನ್ನೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿರುವಂಥ ಪರಿತ್ಯಕ್ತರು, ವಿಧವೆಯರು, ಹೊಸದಾಗಿ ಮದುವೆ ಆಗುವಂಥ ಆಗಬೇಕಾದಂಥ ಮಹಿಳೆಯರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ಕರೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ತಗೊಂಬ ಇಲ್ಲ ಇಲ್ಲ ನೋಡಿ.
ಮುಂದಿನ ದಿನಗಳಲ್ಲಿ ಅದು ಇನ್ನೂ ಹೆಚ್ಚಿನ ಇದನ್ನು ಪ್ರಚಾರ ತಗೊಳ್ಕೊಂಡು ತೆಗೆದುಕೊಳ್ಳುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಯಾಕೆಂತಂದರೆ ನಾವು ಈಗಾಗಲೇ ಕೆಲವು ಸರ್ಕಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರ ಸಹಕಾರವನ್ನು ಪಡ್ಕೊಂಡಿದ್ದೀವಿ. ಅವರು ಸಹಿತ ಎಲ್ಲ ಕಡೆಗೂ ಈ ವಿಷಯವನ್ನು ಪ್ರಚಾರ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಈ ಅಂಗನವಾಡಿ ಟೀಚರ್ಸ್ಗಳೇನಿದ್ದಾರೆ ಅವರು ಸುಮಾರು ಸಾವಿರಾರು ಜನ ಇದ್ದಾರೆ. ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾವಿರಾರು ಶ್ರೀಶಕ್ತಿ ಸಂಘಗಳಿದ್ದಾವೆ, ಅಂಗನವಾಡಿ ಟೀಚರ್ಸ್ ಇದ್ದಾರೆ, ಸಹಾಯಕರಿದ್ದಾರೆ. ಆ ಥರ ನೆಟ್ವರ್ಕಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಸಹಕಾರ ಕೊಡ್ತೀವಿ ಅಂತೇಳಿ ಅವರು ಸಹಿತ ನಮಗೆ ಭರವಸೆ ಕೊಟ್ಟು ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಹೋಗ್ತೇವೆ. ನಿಮ್ಮ ಸಹಕಾರ ಹೇಗೆ ಇರಲಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮರು ವಿವಾಹಕ್ಕೆ ಸಂಬಂಧಪಟ್ಟಂತೆ ಸೇರಿರ್ತಕ್ಕಂಥ ಎಲ್ಲ ಒಡನಾಡಿಗಳೇ, ಪ್ರಾಯಶಃ ಇವತ್ತು ತುಂಬ ಮುಕ್ತವಾಗಿ ಕೆಲವರು ತಮ್ಮ ಅಭಿಪ್ರಾಯಗಳನ್ನು ನಮ್ಮೆಲ್ಲರ ಎದುರು ವ್ಯಕ್ತಪಡಿಸಿದ್ದಾರೆ. ನಾನು ಬಹುಮುಖ್ಯವಾಗಿ ಈ ಒಂದು ಚರ್ಚೆಯಲ್ಲಿ ನಿರಂತರವಾಗಿ ಭಾಗವಹಿಸ್ತಾ ಇರೋದು ಯಾವ ಕಾರಣಕ್ಕೆ ಅಂತ ಅಂದರೆ, ಎಲ್ಲೋ ಒಂದು ಕಡೆ ನಮ್ಮಿಂದ ಸಮಾಜ ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತೆ ಅಥವಾ ತಿಳಿಯಾಗುತ್ತೆ ಅಂತ ಅಂತಕ್ಕಂಥ ಒಂದು ಆಶಯವನ್ನು ನಾನು ಇಟ್ಕೊಂಡಿದ್ದೀನಿ. ನಮ್ಮ ಸಹೋದರರು ಬಹಳ ದೀರ್ಘವಾಗಿ ತಮ್ಮ ನಡೆದು ಹೋದಂಥ ಘಟನೆಗಳನ್ನೆಲ್ಲ ಹೇಳ್ಕೊಂಡ್ರು. ನೋಡಿ, ಅವರು ನಾನು ಇಲ್ಲಿ ಆ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಯಾವುದೇ ಒಂದು ಸಂಬಂಧಗಳು ಮನುಷ್ಯತ್ವದ ಮೇಲೆ ನಿಂತಿರುತ್ತೆಯೇ ಹೊರತು ಬೇರೆ ಯಾವ ಒತ್ತಡಗಳಿಂದಲೂ ನಿಂತಿರೋದಿಲ್ಲ ಅಂತಕ್ಕಂಥದ್ದು. ಈಗ ನೋಡಿ, ಅವರು ಧರ್ಮದ ಪ್ರಕಾರ ಮದುವೆ ಆಗಿದ್ದಾರೆ, ದೇವರನ್ನ ನಂಬತಕ್ಕಂಥವ್ರು ಇದ್ದಾರೆ, ಎಲ್ಲಾ ರೀತಿಯಲ್ಲಿ ಉದಾರ ಮನೋಭಾವವನ್ನ ಇಟ್ಕೊಂಡಿದ್ದಾರೆ. ಆದರೂ ಸಹ ಅವರು ಜೀವನದ ಏನು ಮದುವೆಯ ಸಂಬಂಧದಲ್ಲಿ ಯಶಸ್ವಿ ಆಗಿಲ್ಲ ಅಂತಕ್ಕಂಥದ್ದು. ಏಕೆಂತಂದ್ರೆ ಒಂದು ಜೀವನ ಅಥವಾ ದಾಂಪತ್ಯ ಯಶಸ್ವಿ ಆಗಬೇಕು ಅಂತ ಅಂದ್ರೆ ಗಂಡು ಹೆಣ್ಣು ಎರಡೂ ಒಂದು ರಥದ ಎರಡು ಚಕ್ರಗಳು ಇದ್ದ ಹಾಗೆ ನಡ್ಕೊಂಡೋದ್ರೆ ಮಾತ್ರ ಸಾಧ್ಯ. ಇಲ್ಲದೆ ಹೋದ್ರೆ ಯಾವುದೇ ಕಾರಣಕ್ಕೂ ಸಂಬಂಧಗಳು ಉಳಿಯೋದಿಲ್ಲ ಅಂತ ಅನ್ನೋದು. ಇದರಲ್ಲಿ ಯಾರೇ ಒಬ್ರು ಏರುಪೇರು ಆಯ್ತು ಅಂತ ಅಂದ್ರೂ ಸಂಬಂಧ ಏನಾಗುತ್ತೆ, ಮುರಿದು ಬೀಳುತ್ತೆ. ಇನ್ನು ಕೆಲವು ಟೈಮ್ನಲ್ಲಿ ಯಾವುದೋ ಒಂದು ಅಪಘಾತದಲ್ಲಿ ಹೆಂಡತಿಯನ್ನ ಕಳ್ಕೊಂಡಿರ್ತಾರೆ ಅಥವಾ ಗಂಡನನ್ನ ಕಳ್ಕೊಂಡಿರ್ತಾರೆ. ಹಾಗೇನೆ ಯಾವ್ಯಾವುದೋ ಒಂದು ಕಾರಣಕ್ಕೋಸ್ಕರ ಅದು ಕಾಯಿಲೆ ಇರಬಹುದು ಅಥವಾ ಇನ್ನಿತರೆ ಆ, ಅಂಶಗಳಿರಬಹುದು. ಗಂಡನ್ನ ಕಳ್ಕೊಳ್ತಾರೆ, ಗಂಡನನ್ನ ಕಳ್ಕೊಳ್ತಾರೆ ಅಥವಾ ಹೆಂಡತಿಯನ್ನ ಕಳ್ಕೊಳ್ತಾರೆ. ಪ್ರಾಯಶಃ ಈ ಒಂದು ಆ, ಈ ತರದ ಒಂದು ಏನು ಸಂಬಂಧವನ್ನ ಹುಡುಕ್ತಕ್ಕಂಥ ಒಂದು ಏನು ಏರ್ಪಾಡನ್ನ ನಾವು ಮಾಡಿದೀವಲ್ಲ, ಇಲ್ಲಿ ನಿಮ್ಮ ಅಹವಾಲುಗಳನ್ನ ಹೇಳ್ಕೊಂಡ್ರೆ ಎಲ್ಲೋ ಒಂದು ಕಡೆ ನೆಮ್ಮದಿನೂ ಸಿಗಬಹುದು ನಿಮಗೆ, ಅಥವಾ ನಿಮ್ಮ ಬಾಳು ಅನುಕೂಲ ಆಗ್ಲಿಕ್ಕೆ ಎಲ್ಲರೂ ಒಬ್ರು ಸಂಗಾತಿನೂ ಸಿಕ್ಕರೂ ಸಿಗಬಹುದು ಅಂತಕ್ಕಂಥದ್ದು. ಈಗ ನೋಡಿ, ನಾವು ಪ್ರಾರಂಭದಲ್ಲಿ ಮಾಡಿದಾಗ ನಮ್ಮ ಕೆಟಗರಿ ಜಾತಿಯವರೇ ಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರರ ಒಂದು ಏನೋ ಈ ಸಂಬಂಧವನ್ನು ನಾವು ಸೇರಿಸಿದಾಗ ಎಲ್ಲರೂ ನಮ್ಮ ನಮ್ಮ ಜಾತಿನೇ ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಆದ್ರೆ ಈಗ ನನ್ಗನ್ನಿಸ್ತಾ ಇದೆ, ಎಷ್ಟೋ ಜನ ಬೇರೆಯವರಾದ್ರೂ ಪರವಾಗಿಲ್ಲ, ಬೇರೆ ಜಾತಿಯವರಾದ್ರೂ ಪರವಾಗಿಲ್ಲ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಸಮಾಜ ಎಲ್ಲಿಯೋ ಒಂದು ಬದಲಾವಣೆಯನ್ನ ಹೊಂದುತ್ತಾ ಇದೆ ಅಂತಕ್ಕಂಥದ್ದು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಮನುಷ್ಯ ಹುಟ್ಟಿ ಭೂಮಿ ಮೇಲೆ ಬಂದು ಸುಮಾರು ಹತ್ತು ಲಕ್ಷ ವರ್ಷಗಳು ಆಗಿದೆ ಅಂತ ಅಂದ್ರೆ, ಎಷ್ಟು ಲಕ್ಷ ವರ್ಷ? ಹತ್ತು ಲಕ್ಷ ವರ್ಷ ಆಗಿರ್ತಕ್ಕಂಥದ್ದು. ಆದ್ರೆ ಧರ್ಮ ದೇವರುಗಳನ್ನ ನಾವು ಇತ್ತೀಚೆಗೆ ಮಾಡ್ಕೊಂಡಿದ್ದೀವಿ. ಧರ್ಮ ದೇವರುಗಳನ್ನ ಒಂದು ಐದಾರು ಸಾವಿರ ವರ್ಷಗಳ ಈಚೆಗೆ ನಾವು ಮಾಡ್ಕೊಂಡಿದ್ದೀವಿ. ಯಾಕೆ ಅಂತ ಅಂದ್ರೆ ಮನುಷ್ಯ ಒಂದು ಚೌಕಟ್ಟಿನಲ್ಲಿ ಬದುಕಬೇಕು ಅನ್ನೋದಕ್ಕೋಸ್ಕರನೇ ಇದನ್ನು ಮಾಡ್ಕೊಂಡಿರೋದು. ಆದ್ರೆ ಆ ಚೌಕಟ್ಟಿನಲ್ಲಿ ಬದುಕಬೇಕು ಅಂತ ಮಾಡ್ಕೊಂಡಿರ್ತಕ್ಕಂಥ ಧರ್ಮದಲ್ಲೂ ಸಹ ಲೋಪದೋಷಗಳಿದಾವೆ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ತೀವಿ. ಯಾಕೆ ಅಂತಂದ್ರೆ ಧರ್ಮ ಒಂದಷ್ಟು ಜನ ಸೇರಿ ಹುಟ್ಟಾಕೊಂಡು ಅದನ್ನ ಪ್ರಚುರಪಡಿಸಿ ಜನಗಳ ಮೇಲೆ ಅದನ್ನ ಹೇಳ್ತಾ ಹೇಳ್ತಾ ಬಂದಿದ್ರಿಂದ ಜನ ಅದನ್ನ ಒಪ್ಕೊಂಡಿದ್ದಾರೆ. ಯಾವುದೇ ವಿಚಾರವನ್ನ ನಿರಂತರವಾಗಿ ಒಬ್ಬರು ತಲೆಗೆ ಹಾಕ್ತಾ ಇದ್ರೆ ಏನಾಗುತ್ತೆ ಅಂತಂದ್ರೆ ಆ ವಿಚಾರಗಳು ಹೋಗ್ತಾ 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 ಅದು ಹೆಮ್ಮರವಾಗಿ ಬೆಳ್ಕೊಳ್ಳುತ್ತೆ ಅಂತಕ್ಕಂಥದ್ದು. ಇಲ್ಲಿ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ದಾಂಪತ್ಯ ಜೀವನ ಯಶಸ್ವಿ ಆಗಬೇಕು ಅಂತ ಅಂದ್ರೆ ದೇವರಿಗಿಂತ ಮಾನವ ಸಂಬಂಧಗಳು ಮುಖ್ಯ, ದೈವಗಳಿಗಿಂತ ಮಾನವ ಸಂಬಂಧಗಳು ಮುಖ್ಯ, ಅಥವಾ ಶಾಸ್ತ್ರಗಳಿಗಿಂತ ಮಾನವ ಸಂಬಂಧಗಳು ಮುಖ್ಯ ಅನ್ನೋದನ್ನ ನಾವು ಯಾರೂ ಮರೆಮಾಚಬಾರ್ದು. ಯಾಕೆಂತಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಒಳ್ಳೆ ಕಾಲದಲ್ಲೇ ಮದುವೆ ಆಗಿರ್ತಾರೆ, ಒಳ್ಳೆ ರೀತಿಯ ಶಾಸ್ತ್ರವನ್ನೇ ಕೇಳಿರ್ತಾರೆ ಅಲ್ವಾ, ದೇವರನ್ನ ಪೂಜೆ ಮಾಡಿರ್ತಾರೆ, ಮಂತ್ರ ತಂತ್ರ ಅನುಸರಿಸಿ ಆ ಅಕ್ಷತೆ ಕಾಳು ಹಾಕಿ ಶಾಸ್ತ್ರೋಕ್ತವಾಗಿ ಮದುವೆ ಆಗಿರ್ತಾರೆ. ಆದ್ರೆ ಮದುವೆಗಳು ಯಾತಕ್ಕೆ ಫೇಲ್ಯೂರ್ ಆಗ್ತವೆ? ಯಾಕೆ ಅಂತಂದ್ರೆ ಇಲ್ಲಿ ಮನುಷ್ಯ ಸಂಬಂಧಗಳು ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತಕ್ಕಂಥದನ್ನ ನಾವು ಗಮನಿಸಬೇಕು. ಈ ಎಲ್ಲಾ ಅಂಶಗಳನ್ನ ನಾವು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲೂ ನಾವು ಈ ಪ್ರಯತ್ನಗಳನ್ನ ಮಾಡ್ತೀವಿ ನಾವು. ಯಾಕೆಂತಂದ್ರೆ ಎರಡನೇ ಸಂಬಂಧವನ್ನ ಕೂರಿಸ್ತಕ್ಕಂಥದ್ದು ಇದೆಯಲ್ಲ, ಅದು ತುಂಬಾನೇ ಕಷ್ಟ, ಅದು ನಮಗೆ ಗೊತ್ತಿದೆ. ಆದರೂ ಸಹ ಎಲ್ಲರೂ ಒಂದಷ್ಟು ಈ ತರ ಸಂಬಂಧಗಳು ಕುದುರ್ತವೆ ಅಂತ ಅಂದ್ರೆ ಅಥವಾ ಎಲ್ಲೋ ಒಂದಷ್ಟು ಜನಗಳಿಗೆ ಸಾಂತ್ವನ ಸಿಗುತ್ತೆ ಅಂತ ಅನ್ನೋದಾದ್ರೆ ಪ್ರಾಯಶಃ ನಮ್ಮ ಪ್ರಯತ್ನಗಳು ಎಲ್ಲೋ ಒಂದ್ ಕಡೆ ನಮಗೂ ಆ ನೆಮ್ಮದಿಯನ್ನ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೂ ಒಂದು ನೆಮ್ಮದಿಯನ್ನ ಕೊಡಬಹುದು, ಮತ್ತೆ ನಿಮ್ಮಂತವರಿಗೆ ಹೆಚ್ಚಿನ ಅನುಕೂಲಗಳು ಆಗಬಹುದು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದ್ದೀವಿ. ನೀವೆಲ್ಲರೂ ಬಂದಿದ್ದೀರಾ, ನಿಮ್ಮ ಅನಿಸಿಕೆಗಳನ್ನ ಹೇಳ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ನಾವು ಆದಷ್ಟು ಮಹಿಳೆಯರನ್ನ, ಅಂದ್ರೆ ಪರಿತ್ಯಕ್ತ ಮಹಿಳೆಯರನ್ನ ಸೇರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ತುಂಬಾ ಜನ ಇದ್ದಾರೆ, ಆದ್ರೆ ನಮ್ಮ ಸಮಾಜ ಆ, ಇನ್ನೂ ಆ ಮಟ್ಟಕ್ಕೆ ಪ್ರಾಯಶಃ ಏರಿಲ್ಲ ಅಂತಕ್ಕಂಥದ್ದು. ಈಗ ನಾವು ವೆಸ್ಟರ್ನ್ ಕಂಟ್ರೀಸ್ ನಲ್ಲಿ ಆಗ್ಬಿಟ್ರೆ ಅಥವಾ ಐರೋಪ್ಯ ರಾಷ್ಟ್ರಗಳಲ್ಲಿ ಸಂಬಂಧಗಳು ಈ ರೀತಿ ಮದುವೆ ಆಗದಲ್ಲೇ ಇರ್ತಕ್ಕಂಥವ್ರು ಬಹಳ ವಿರಳ. ಎರಡನೇ ಮದುವೆ ಆಗ್ತಾರೆ, ಮೂರನೇ ಮದುವೆ ಆಗ್ತಾರೆ, ಈ ತರದ್ದೆಲ್ಲ ಉಂಟು. ಈಗ ನಾನು ನಮ್ಮ ಹಕ್ಕಿ ಪಿಕ್ಕಿ ಕ್ಯಾಂಪ್ ಅಂತ ಅಂದ್ಬಿಟ್ಟು ಹೊಸೂಡಿಯಲ್ಲಿ ನೋಡ್ತೀನಿ. ಅಲ್ಲಿ ಮದುವೆ ಸಂಬಂಧಗಳು ಯಾವ ಯಾವ ರೀತಿ ಇದೆ ಅಂತ ಅಂದ್ರೆ, ಇವತ್ತು ಇವ್ರು ಬೇಡ ಅಂದ್ರೆ ಇನ್ನೊಂದ್ ಎರಡು ಮೂರು ದಿನದಲ್ಲೇ ಮತ್ತೊಬ್ಬರನ್ನ ಮದುವೆ ಆಗ್ಬಿಡುತ್ತೆ. ಇನ್ನೊಂದ್ ಎರಡು ಮೂರು ದಿನದಲ್ಲಿ ಆ ಮದುವೆನೂ ಫೇಲ್ಯೂರ್ ಆಯ್ತು ಅಂತಂದ್ರೆ ಮತ್ತೊಬ್ಬರ ಮದುವೆನಲ್ಲೇ ಅದನ್ನ ಏರ್ಪಡಿಸ್ಕೊಂಡ್ಬಿಡ್ತಾರೆ. ಅಂತ ಅಂದ್ರೆ ರಿಸ್ಟ್ರಿಕ್ಷನ್ ಇರೋದೇ ಇಲ್ಲ ಅಲ್ಲಿ. ಆದ್ರೆ ಈ ಸಾಂಸ್ಕೃತಿಕವಾಗಿ ಬೆಳೆದಂತ ಸಮಾಜ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಎಲ್ಲಾ ವಿಚಾರದಲ್ಲೂ ಅಂಜಿಕೆ ಮಾಡ್ಕೊಳ್ಳುತ್ತೆ, ಯೋಚನೆ ಮಾಡುತ್ತೆ ಅಂತಕ್ಕಂಥದ್ದು. ಇವತ್ತು ನಾವು ಬೆಂಗಳೂರಿನಂತ ಜಾಗದಲ್ಲಿ ನೋಡ್ತೀವಿ, ಲಿವ್ ಇನ್ ರಿಲೇಶನ್ಶಿಪ್ ತುಂಬಾ ಜನಗಳು ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಯಾಕೆಂದ್ರೆ ಅರವತ್ತು ವರ್ಷದ ನಂತರದಲ್ಲಿ, ಅರವತ್ತೈದು ವರ್ಷದ ನಂತರದಲ್ಲಿ ನಾವು ಯಾರ ಜೊತೆ ಇರಬೇಕು, ನಮಗೊಬ್ರು ಸಂಗಾತಿ ಅನ್ನೋರು ಬೇಕಾಗುತ್ತೆ. ಆರೋಗ್ಯ ಸರಿ ಇರೋದಿಲ್ಲ ಅಥವಾ ಏನೋ ಒಂದು ಸಮಸ್ಯೆಗಳು ಉಂಟಾಗುತ್ತೆ. ಭಾವನೆಗಳನ್ನ ಹಂಚಿಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ರಿಲೀಫ್ ಸಿಗುತ್ತೆ ಅಂತ ಅನ್ನೋದು. ಈ ಸಮಾಧಾನ ಇದೆಯಲ್ಲ, ಸಮಾಧಾನವೇ ಮನುಷ್ಯನಿಗೆ ಅಂತಿಮವಾಗಿ ಅವನ ಆಯಸ್ಸನ್ನ ಜಾಸ್ತಿ ಮಾಡುತ್ತೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನೀವುಗಳು ಸಾಕಷ್ಟು ಜನಕ್ಕೆ ಸಾಕಷ್ಟು ಜನ ಬಂದಿದ್ದೀರಾ, ನಿಮ್ಮ ಅನಿಸಿಕೆಗಳನ್ನ ಹೇಳ್ಕೊಂಡಿದ್ದೀರಾ. ಇದು ಒಳ್ಳೆಯ ಒಂದು ಆಶಾಭಾವನೆ ಹೊಂದಿದೆ ಅಂತ ಅಂದ್ಬಿಟ್ಟು ನಾನು ಭಾವಿಸ್ಕೊಳ್ತಾ ಈ ತರ ಕಾರ್ಯಕ್ರಮವನ್ನ ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ತಾವೆಲ್ಲ ಬಂದು ಸಹಕರಿಸಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮನ್ನೆಲ್ಲ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇದು ಇಪ್ಪತ್ತನೇ ಸರ್ವ ಜಾತಿ ಜನಾಂಗದ ವಿಧುರ ವಿಧವೆಯ ಪುನರ್ವಿವಾಹ ಬಯಸುವರ ಕಾರ್ಯಕ್ರಮವಾಗಿದೆ. ಮೊದಲು ಮಾಡಿದಾಗ ಬಹಳಷ್ಟು ಇದೇನು ಸಂಖ್ಯೆ ಇದ್ದೀರಾ, ಇದರ ಎರಡರಷ್ಟು ಸಂಖ್ಯೆ ಬರೀ ಮಹಿಳೆಯರೇ ಇದ್ರು ಮತ್ತು ಯುವತಿಯರೇ ಇದ್ರು. ನಮ್ಮ ಆಕ್ಸಿಡೆಂಟ್ ಆಗಿ ನಮ್ಮ ಯಜಮಾನರು ತೀರೋದು, ಸಣ್ಣ ಮಕ್ಕಳಿದ್ದಾರೆ, ಈ ರೀತಿ ಅಂತ ಅವರಿಗೋಸ್ಕರ ಇದನ್ನ ಏರ್ಪಾಟು ಮಾಡ್ಕೊಂಡು ಇವತ್ತು ಬಹಳಷ್ಟು ಹುಡುಗರೇ ಬರ್ತಾ ಇದ್ದಾರೆ ಈಗಿನ ಮೂಮೆಂಟ್ ಅಲ್ಲಿ. ಅವ್ರು ಐದಾರು ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಹಿಳೆಯರಿದ್ರು. ಆಮೇಲೆ ಅವರಿಗೆ ಸಂಕೋಚ ಭಾವನೆ ಏನೋ ನಾಚಿಕೆ ಸ್ವಭಾವದಿಂದ ಅವರೆಲ್ಲ ಹಿಂದುಳಿದಿದ್ದಾರೆ ಅಂತ.
ಇದು ನಿರಂತರವಾಗಿ ಇಪ್ಪತ್ತನೇ ಕಾರ್ಯಕ್ರಮಕ್ಕೆ ಬಂದಿದೆ. ಈಗ ನೀವು ಈ ಕಾರ್ಯಕ್ರಮ ತಿಂಗಳ ಕೊನೆಯ ಭಾನುವಾರದಲ್ಲಿರುತ್ತೆ. ಹನ್ನೊಂದು ಗಂಟೆಗೆ ನೀವು ಬಂದ ಮೇಲೆ ಹನ್ನೊಂದು ಗಂಟೆ ಶುರು ಆಗುತ್ತೆ. ನಿಮ್ಮ ವೈಯಕ್ತಿಕ ಪರಿಚಯ ನೀವು ಸ್ವತಃ ಸ್ವತಃ ನೀವೇ ಇಲ್ಲಿ ಮಾಡ್ಕೊಂಡಾಗ ನೀವು ಅವ್ರ ಡೀಟೇಲ್ಸ್ಗಳನ್ನು ಅವ್ರು ಹೇಳ್ತಿದ್ದಂಗೆ ನೀವು ನೋಟ್ ಮಾಡ್ಕೋಬಹುದು. ಅವ್ರು ಏನ್ ಹೇಳ್ತಾರೋ ನಿಮ್ಮ ನಿಮ್ಮ ಈ ಸಭೆ ಮುಗಿದ ಮೇಲೆ ನೀವು ನೀವು ಪರಸ್ಪರ ಮಾತುಕತೆಯನ್ನ ಮಾಡಿಕೊಂಡು ನಿಮಗೆ ಯಾವ ನಿಮ್ಮ ಸಮಾನ ಮನಸ್ಕರು ಅನಿಸ್ತಾರೋ ನೀವು ನೀವು ಹೊಂದಾಣಿಕೆ ಮಾಡ್ಕೊಂಡಾಗ ಹೇಳಿದಾಗ ಸರಿ ಇದೆ. ಆ ವೇದಿಕೆಯಲ್ಲಿ ನಾವು ಸರ್ಕಾರದಲ್ಲಿ ಏನಿದೆಯೋ ಇವು ಹಿನ್ನೆಲೆಗಳೆಲ್ಲ ತರಿಸ್ಕೊಂಡು ನಿಮ್ಮನ್ನ ರಿಜಿಸ್ಟರ್ ಮಾಡೋ ಕಾನೂನುಬದ್ಧವಾಗಿ ಮಾಡುವಂತ ಪ್ರಯತ್ನನ ಮಾಡ್ತಾರೆ. ಇಲ್ಲಿ ಆಲ್ರೆಡಿ ಚಿಕ್ಕಮಗಳೂರು, ಹಾಸನ ಆ ಕಡೆ ಎಲ್ಲ ಬಂದು ಅಲ್ಲೂ ಈ ರೀತಿ ಪುನರ್ವಿವಾಹ ಕಾರ್ಯಕ್ರಮ ಮಾಡಲಿಕ್ಕೆ ವೇದಿಕೆ ರೆಡಿ ಮಾಡಿದ್ದಾರೆ. ಇದರಲ್ಲಿ ಗುಲ್ಬರ್ಗ, ರಾಯಚೂರು, ಬೆಂಗಳೂರು, ಮೈಸೂರು, ರಾಮದುರ್ಗ ಸುಮಾರು ಜಿಲ್ಲೆಯಿಂದಲೂ ಬಂದಿದ್ರು. ಯಾಕಂದ್ರೆ ಅಲ್ಲಿ ಬರ್ಲಿಕ್ಕೆ ಎರಡು ಮೂರು ದಿನ ಆಗೋಗ್ಬಿಡುತ್ತೆ ಅವ್ರು ಆ ಕಡೆಯಿಂದ ಬರ್ಲಿಕ್ಕೆ. ಅವ್ರದ್ದೆಲ್ಲವೂ ಡೀಟೇಲ್ಸ್ಗಳಿದಾವೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ವೇದಿಕೆ ಗ್ರೂಪ್ ಫೋಟೋ ಇರುತ್ತೆ. ಮುಗಿದಾದ್ಮೇಲೆ ಹಿಂದೆ ಬರ್ಲಿಲ್ದವ್ರದ್ದು ನೀವು ಕೇಳಿದ್ರೆ ಅವ್ರ ಡೀಟೇಲ್ಸ್ ಅಲ್ಲಿ ನಿಮ್ಗೆ ಸೂಟಬಲ್ ಆಗುವಂತ ನೀವು ಅವ್ರಿಗೆ ಹೇಳಿದ್ರೆ ವೇದಿಕೆಗೆ ಅವ್ರು ಆಟೋಮೆಟಿಕ್ಲಿ ಹಿಂದೆ ಯಾರು ಬಂದಾರೋ ಅವ್ರದ್ದು ಡೀಟೇಲ್ಸ್ ಅನ್ನೇ ಕೊಡ್ತಾರೆ. ನಿಮಗೂ ಅವ್ರಿಗೂ ಎಜುಕೇಶನ್ಗೂ ನಿಮಗೂ ಪ್ರತಿ ಆಯ್ತು ಅಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮಗೂ ಅವ್ರು ಕಾಂಟ್ಯಾಕ್ಟ್ ಮಾಡೋದು ವ್ಯವಸ್ಥೆ. ಈಗ ಕೊನೆ ಹಂತಕ್ಕೆ ಬಂದಿದೆ. ಈ ವೇದಿಕೆಯ ಅಧ್ಯಕ್ಷತೆ ವಹಿಸಿದಂತಹ ಶ್ರೀಯುತ ಪ್ರೊಫೆಸರ್ ರಾಜಪ್ಪ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಿರಂತರವಾಗಿ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರುತ್ತಿರುವಂತಹ ಆರ್ ಟಿ ನಟರಾಜ್ ಅವರಿಗೂ ನಿಮ್ಮೆಲ್ಲರ ಪರವಾಗಿಯೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ತೆರೆ ನಿವೃತ್ತ ತೆರಿಗೆ ಅಧಿಕಾರಿಯಾದಂತಹ ಶ್ರೀನಿವಾಸ್ ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮಹಿಳಾ ಘಟಕದಿಂದ ಘಟಕದ ಅಧ್ಯಕ್ಷರಾದಂತಹ ಎಸ್ ವಿ ರಾಜಮ್ಮ ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ. ಇದಕ್ಕೆ ನಿರಂತರವಾಗಿ ಶ್ರಮ ಪಡುತ್ತ ಪಡುತ್ತಿರುವಂತಹ ಶ್ರೀಮತಿ ವನಜಾಕ್ಷಿ ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ. ಹಾಗೆ ಇನ್ನೊಬ್ಬರು ವಿಜಯಲಕ್ಷ್ಮಿ ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಬ್ರು ಮೇಡಮ್ ಆದಂತ ಸುಲೋಚನಾ ಮೇಡಮ್ ಅವರು ಈ ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ಪುರುಷರು, ಮಹಿಳೆಯರು ಹಾಗೂ ಪೋಷಕರು ಎಲ್ಲರಿಗೂ ನಿಮ್ಮೆಲ್ಲ ಈ ವೇದಿಕೆ ಪರವಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಈ ಕಾರ್ಯಕ್ರಮ. ಧನ್ಯವಾದ.